ಶೀರ್ಷಿಕೆ: ಹೆಣ್ಣಿಗೆ ಗಂಡನೆಂಬ ಮಾಣಿಕ್ಯ, ವಿಧಿಗರ್ಭ ಸಂಜಾತ. ಕಾಲ್ಗೆಜ್ಜೆ ಅವಳು ಮೊದಲಿನಿಂದಲೂ ಧರಿಸುತ್ತಿದ್ದಳಾದರೂ ಅದು ಹೆಚ್ಚು ಕಿಲಕಿಲ ಎಂದು ನಕ್ಕಿದ್ದು ನಾ ಬಂದ ಮೇಲೆಯೇ. ಮೂಗುತಿ ಅವಳು ಮೊದಲಿನಿಂದಲೂ ಧರಿಸುತ್ತಿದ್ದಳಾದರೂ ಅದು ಹೆಚ್ಚು ಮಿರುಮಿರುಗಿ ಹೊಳೆದದ್ದು ನಾ ಬಂದ ಮೇಲೆಯೇ. ಬಳೆ ಅವಳು ಮೊದಲಿನಿಂದಲೂ ಧರಿಸುತ್ತಿದ್ದಳಾದರೂ ಆ ಗಲ್ಗಲ್ನಾದಕ್ಕೆ ಶ್ರುತಿ ಸೇರಿದ್ದು ನಾ ಬಂದ ಮೇಲೆಯೇ. ಹೂವು ಅವಳು ಮೊದಲಿನಿಂದಲೂ ಮುಡಿಯುತ್ತಿದ್ದಳಾದರೂ ಅದು ಹೆಚ್ಚು ಘಮಘಮ ಎಂದು ಪರಿಮಳ ಬೀರಿದ್ದು ನಾ ಬಂದ ಮೇಲೆಯೇ. ಕುಂಕುಮ ಸಹ ಅವಳು ಮೊದಲಿನಿಂದಲೂ ಇಡುತ್ತಿದ್ದಳಾದರೂ ಅವಳ ಮೊಗದಲ್ಲಿ ಹೆಚ್ಚು ಕಳೆಗಟ್ಟಿದ್ದು ನಾ ಬಂದ ಮೇಲೆಯೇ. ಓಲೆ, ಜುಮುಕಿ, ಸರ ಅವಳಿಗೆ ಮೊದಲಿನಿಂದಲೂ ದಕ್ಕಿತ್ತಾದರೂ ತಾಳಿ ಕಾಲುಂಗುರ ಭಾಗ್ಯ ಸಿಕ್ಕಿದ್ದು ಮಾತ್ರ ನಾ ಬಂದ ಮೇಲೆಯೇ. ಹೆಣ್ಣಿಗೆ ಅಲಂಕಾರ ಹುಟ್ಟಿನಿಂದಲೇ ಬಳುವಳಿಯಾಗಿ ಬಂದರೂ ಅವುಗಳೆಲ್ಲ ಆಕೆಯ ಮನೋನಿಗ್ರಹಕ್ಕೆ ಶಾಸ್ತ್ರ ಇಟ್ಟ ಅಂಕುಶ. ಆದರೆ ಅವೆಲ್ಲ ಅವಳ ಸೌಂದರ್ಯಕ್ಕೆ ಇಟ್ಟ ದೃಷ್ಟಿಬೊಟ್ಟು. ಅವಳ ಬಳಿ ಗಂಡನೆಂಬ ಮಾಣಿಕ್ಯ ಹೊಂದಿರದಿದ್ದರೆ ಅವೆಲ್ಲ ಬರೀ ಶೂನ್ಯವಷ್ಟೇ, ಶೂನ್ಯವಷ್ಟೇ, ಶೂನ್ಯವಷ್ಟೇ. ವಿಧಿಗರ್ಭ ಸಂಜಾತ.